Hi hello welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಾಲ್ಕು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಕೂಡ ಮುಗಿಸ್ಬೇಕಿತ್ತಲ್ವ, ಸೊ ಹಂಗಾಗಿ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಕೂಡ ಮುಗಿಸಿದ್ದೀನಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅವಳನ್ನ ಎತ್ಕೊಂಡು ಬಂದು ಸ್ವಲ್ಪ ಹೊತ್ತು ಆಚೆ ಕಡೆ ನಾನು ತೋರಿಸಿ ಮತ್ತೆ ಒಳಗಡೆ ಕರ್ಕೊಂಡೋದೆ. ಅದಾದಮೇಲೆ ಅವಳು ಮಂಚದ ಮೇಲೆ ಎದ್ದು ಆಟ ಆಡ್ತಾಯಿದ್ಲು. ಅವಳು ಯಾವಾಗಲೂ ಅಷ್ಟೇ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಅಲ್ಲಿ ನಾನು ನನಗೆ ಫಸ್ಟೇ ಇಟ್ಬಿಟ್ಟಿರ್ತೀನಿ, ನಾನು ಅಲ್ಲೊಂದು ನಾಲ್ಕೈದು ಒಂದು ಆಟ ಸಾಮಾನು ಇಟ್ಬಿಟ್ಟಿರ್ತೀನಿ ಕಿಟಕಿ ಹತ್ರ. ಅವಳು ಎದ್ದು ಸುಮ್ಮನೆ ಅವಳ ಪಾಡಿಗೆ ಅವಳು ಆಟ ಆಡ್ತಿರ್ತಾಳೆ. ಅದೆಲ್ಲ ಕೆಳಗಡೆ ಬಿಸಾಕಾದ್ಮೇಲೆ ಅವಳು ನನ್ನ ಎಬ್ಸೋಕ್ಕೆ ಟ್ರೈ ಮಾಡ್ತಿರ್ತಾಳೆ. ಸೊ ಅದನ್ನೇ ಅದೇ ರೀತಿ ಆಟ ಆಡ್ತಾಯಿದ್ಲು. ಅದಾದಮೇಲೆ ನಾನು ಕಾಫಿ ಮಾಡಿಕೊಂಡು ಕುಡಿದು ತಿಂಡಿಗೆ ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಮುಂದೆ ವೀಡಿಯೋ ಮಾಡೋದೇ ಮರ್ತೋಯ್ತು.
ಗೈಸ್, ತಿಂಡಿ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಮಲಗಿಸಿ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇವಾಗ ನಾನು ರೆಸ್ಟ್ ಮಾಡಿದೆ. ಆ್ಯಂಡ್ ನನ್ನ ಮಗಳು ಮಲ್ಕೊಂಡಿದ್ದಾಳೆ ಇನ್ನು. ಇವಾಗ ಟೈಮ್ ಬಂದು ಹತ್ತುವರೆ ಆಗಿದೆ. ಹತ್ತುವರೆಗೆ ಎಷ್ಟು ಬಿಸಿಲು ಹೊಡಿತಿದೆ ಅಂತ ತೋರಿಸ್ತೀನಿ ನೋಡಿ. ಹತ್ತುವರೆಗೆ ಎಷ್ಟು ಬಿಸಿಲು ಹೊಡಿತಾ ಇದೆ ಅಂತ. ಆ್ಯಂಡ್ ಇಲ್ಲಿ ಇಲ್ಲೆಲ್ಲ ತಂದು ಪ್ಲಾಸ್ಟಿಕ್ ಹಾಕ್ತಾರೆ. ಇವ್ರು ಬಂದು ಬಂದು ಇವರು ಮೀನು ಕ್ಲೀನ್ ಮಾಡೋರು. ಇಲ್ಲಿ ಬಂದು ಯಾವಾಗಲೂ ಪಾಪ ಸುಟ್ಟಾಕ್ತಾ ಇರ್ತಾರೆ. ಆದರೆ ನಾವು ಎಸೆಯೋದು ಬಿಡಲ್ಲ, ಅವ್ರು ಸುಟ್ಟಾಕೋದು ಬಿಡಲ್ಲ. ನಂಗಾಗಿದೆ ನೋಡಿ ಎಷ್ಟು ಗಲೀಜಾಗಿದೆ ನಮ್ಮ ಮನೆಯಲ್ಲಿ. ಜಸ್ಟು ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದೆ ನಾನು. ನಾನು ಹೋಗಿ ಮಲ್ಕೊಂಡೆ, ಅಷ್ಟೊತ್ತಿಗೆ ಇವಳು ಎದ್ಬಿಟ್ಲು. ಹಿಂಗೆ ತಿನ್ನಬೇಕಾದ್ರೆ, ಊಟ ಮಾಡಬೇಕಾದ್ರೆ, ಮಲ್ಕೋಬೇಕಾದ್ರೆ ನಾವು ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ ಅವರಿಗೆ, ಟಕ್ಕಂತ ಎದ್ಬಿಡ್ತಾರೆ ಅಲ್ವಾ? ಒಳಗಡೆ ಬಿಟ್ಟೆ ಅವಳನ್ನ. ಅಲ್ಲಿ ಬಿಟ್ಟಿದ ತಕ್ಷಣ ಅವಳು ರೂಮಿಗೆ ಹೋದ್ಲು. ಹೋಗ್ಬಿಟ್ಟು ಅಲ್ಲೇ ನಿಂತ್ಕೊಂಡವಳು, ಏನಕ್ಕೆ ಅಂತ ಗೊತ್ತಿಲ್ಲ. ಮರ ಆಯಿತು, ಡಸ್ಟ್ಬಿನ್ ಆಯಿತು, ಪರ್ಕೆ ಆಯಿತು. ಸೊ ಇವಾಗ ಮರ ಇಟ್ಕೊಂಡಿದ್ದಾಳೆ, ಮರದಲ್ಲಿ ಆಟ ಆಡ್ತಾ ಇದ್ದಾಳೆ ಇವಾಗ. ಆ್ಯಂಡ್ ಇಲ್ಲಿ ನಾನು ಅವಳಿಗೆ ಹಣ್ಣು ತಿನ್ನಿಸ್ತಾ ಇದ್ದೀನಿ ನೋಡಿ. ನನಗೆ ತಿನ್ನಕ್ಕೆ ಅಂತ ತಗೊಬಂದೆ, ಅವಳಿಗೆ ತಿನ್ಸ ಆದಮೇಲೆ ನೋಡಿದ್ರೆ ಅವಳೇ ತಿಂತವಳೆ ನಂದನುವೆ.
ಸಿಂಪಲ್ ಆ್ಯಂಡ್ ಸೂಪರ್ ಟೇಸ್ಟಿಯಾಗಿರುವಂಥ ಈಸಿಯಾಗಿ ಮಾಡ್ಕೋಬೋದಂಥ ಟೊಮೆಟೊ ಚಟ್ನಿನ ಮಾಡ್ತಾಯಿದ್ದೀನಿ. ಅದು ಹೈದ್ರಾಬಾದ್ ಸ್ಟೈಲಿಂದು ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸೈಡಿಂದು. ಈ ಸೈಡಿಂದು ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿದ್ರೆ ಈ ರೆಸಿಪಿನ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಇದಕ್ಕೆ ಬೇಕಾಗಿರೋದು ಒಂದು ಐದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಐದಾರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡೋದಕ್ಕೆ ಇಟ್ಟು ಅದಕ್ಕೆ ಒಂದು ತ್ರೀ ಟು ಫೋರ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಅದು ಎಲ್ಲ ಫ್ರೈ ಆಗಬೇಕು, ಸೊ ಹಂಗಾಗಿ ಆಯಿಲ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಜಜ್ಜಿ ಇಟ್ಕೊಂಡಿರ್ತೀವಲ್ಲ ಆ ಬೆಳ್ಳುಳ್ಳಿನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಘಮ ಹೆಂಗೆ ಬರುತ್ತೆ ಅಂದರೆ ಬೆಳ್ಳುಳ್ಳಿ ಹಾಕಿದಾಗ ಆಹಾ ಘಮ ಘಮ ಅಂತ ಇರುತ್ತೆ. ಇವಾಗ ಅದು ಫ್ರೈ ಆದಮೇಲೆ ನಾವು ಏನು ಹೆಚ್ಚಿಟ್ಕೊಂಡಿರ್ತೀವಲ್ಲ, ನಾನು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು ಅದನ್ನು ಕೂಡ. ಅದಾದಮೇಲೆ ನಾವು ಹೆಚ್ಚಿಟ್ಕೊಂಡಿರ್ತೀರೋ ಮೆಣಸಿನ್ಕಾಯಿ, ನಾನಿಲ್ಲಿ ನಾನಿಲ್ಲಿ ಒಂದು ಆರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಸ್ಪೈಸಿ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಜಾಸ್ತಿ ತೊಗೋಬೋದು. ನಾನಿಲ್ಲಿ ನನಗೆ ಆರು ಮೆಣಸಿನ್ಕಾಯಿ ಸಾಕಾಗಿತ್ತು, ಸೊ ಹಂಗಾಗಿ ನಾನು ಅಷ್ಟು ತೊಗೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡೆ. ಈಗ ಅದೆಲ್ಲ ಆದಮೇಲೆ ನಾನಿವಾಗ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಒಂದು ಐದು ಟೊಮೆಟೊನ ತೊಗೊಂಡಿದ್ದೀನಿ, ಹಣ್ಣಾಗಿರೋದೇ ತೊಗೊಂಡಿದ್ದೀನಿ. ಹಣ್ಣಾದರೂ ತೊಗೋಬೋದು, ಕಾಯಾದರೂ ತೊಗೋಬೋದು, ಸೊ ನೋ ಪ್ರಾಬ್ಲಮ್ ಯಾವ್ದು ತೊಗೊಂಡ್ರು. ಇವಾಗ ಅದನ್ನು ಕೂಡ ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು. ಈ ರೀತಿ ಆಗೋವರೆಗೂ ಕೂಡ ನೀವು ಬಾಡಿಸ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವಾಗಲೂ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೊಂಡು ಆವಾಗವಾಗ ಕೈ ಆಡಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡ್ದ್ಬಿಡುತ್ತೆ. ಸೊ ಹಂಗಾಗಿ ಈ ರೀತಿ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಬೇಯಿಸ್ಕೊಂಡು ಅರಿಶಿನ ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಈಗ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಅದನ್ನು ಆರಕ್ಕೆ ಬಿಟ್ಟಾದಮೇಲೆ ನಾವು ಒಂದು ಜಾರ್ಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ವಲ್ಪ ಒಂಚೂರು ನೀರು ಹಾಕ್ಬಿಟ್ಟು ಅದನ್ನು ಚಿಕ್ಕದಾಗಿ ಪೇಸ್ಟ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ಕೋಬೇಕು ಪೇಸ್ಟ್ನ, ಆವಾಗಲೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಅದೇ ಪ್ಯಾನಿಗೆ ನಾನು ಒಂದು ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಆಯಿಲ್ ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ. ನಾವೇನು ರುಬ್ಕೊಂಡಿರ್ತೀವಲ್ಲ ಆ ಖಾರ ಹಾಕಬೇಕು ಅಂದರೆ ಫಸ್ಟ್ ಇವಾಗ ಆಯಿಲ್ ಕಾದಾದಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಜೊತೆಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾವೇನು ರುಬ್ಕೊಂಡಿರ್ತೀವಲ್ಲ ಖಾರ, ಆ ಖಾರನ ಉಯ್ಕೋತಾ ಇದ್ದೀನಿ. ಇವಾಗ ನೀರೆಲ್ಲ ಏನು ಹಾಕೋ ಹಾಗಿಲ್ಲ, ಜಸ್ಟ್ ಖಾರ ಇರುತ್ತಲ್ಲ ಅದೆಲ್ಲ ನೀಟಾಗಿ ಬಳ್ದು ಹಾಕ್ಬಿಟ್ಟು ನೀಟಾಗಿ ಅದು ಆಯಿಲಲ್ಲಿ ಒಂದು ಟೂ ಮಿನಿಟ್ಸು ಫ್ರೈ ಆಗಿದ್ರೆ ಸಾಕು. ಯಾಕೆಂದರೆ ಅದನ್ನು ಫಸ್ಟೇ ನಾವು ಆಯಿಲಲ್ಲಿ ಫ್ರೈ ಮಾಡಿರೋದ್ರಿಂದ ಒಂದು ಟೂ ಮಿನಿಟ್ಸ್ ಅಷ್ಟೇ ಆ ಥರ ನೀಟಾಗಿ ಫ್ರೈ ಮಾಡಿಕೊಂಡು ಈ ರೀತಿ ಒಂದು ಸ್ವಲ್ಪ ಕುದಿ ಬರೋ ರೀತಿಯಲ್ಲಿ ಅದನ್ನು ಬೇಯೋಕ್ಕೆ ಬಿಡಬೇಕು ಅಷ್ಟೇ. ಅದಾದಮೇಲೆ ನೀಟಾಗಿ ಮತ್ತೆ ಮಿಕ್ಸ್ ಮಾಡಿಕೊಂಡು ನಾವು ಆಫ್ ಮಾಡಿ ಎತ್ತಿಟ್ಕೋಬೋದು. ನೋಡಿ, ಎಷ್ಟು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಟೊಮೆಟೊ ಚಟ್ನಿ ರೆಡಿ ಆಯಿತು. ಇಲ್ಲಿ ತೆಲುಗು ಸೈಡಲ್ಲಿ ಅದನ್ನು ಟೊಮೆಟೊ ಪಚಡಿ ಅಂತ ಕರೀತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ನಾನು ಸಂಜೆ ಕಾಫಿ ಮಾಡಿಕೊಂಡು ಕುಡಿದು ರಾತ್ರಿ ಊಟಕ್ಕೆ ಟೊಮೆಟೊ ಚಟ್ನಿ ಕಾಂಬಿನೇಷನ್ ಆಗಿ ರೊಟ್ಟಿ ಹಾಕಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಇವಾಗ ರೊಟ್ಟಿ ಕಲಸಿಟ್ಕೋತಾ ಇದ್ದೀನಿ. ಕಲಿಸ್ಕೊಂಡು ರೊಟ್ಟಿ ಕೂಡ ತಟ್ಟಿದ್ದಾಯಿತು. ತಟ್ಟಿದ್ದು ಒಂದೊಂದೇ ಬೇಯಿಸಿದ್ದು ಕೂಡ ಆಯಿತು. ನಾನು ಟೊಮೆಟೊ ಚಟ್ನಿ ಕಾಂಬಿನೇಷನ್ ಆಗಿ ರೊಟ್ಟಿ, ಅನ್ನ, ಬಿಸಿ ಅನ್ನ ಮತ್ತು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆಗಾಗಿರ್ಬೋದು ಮತ್ತು ಚಪಾತಿಗಾಗಿರ್ಬೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಷ್ಟೇ ಅಲ್ಲ, ಇದನ್ನು ನಾವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿಕೊಂಡು ತಿನ್ಬೋದು. ತುಂಬಾ ಬಾಳಿಕೆ ಬರುತ್ತೆ ಇದು, ತುಂಬಾ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೋಡಿ, ನಾನು ಫೈನಲಾಗಿ ರೊಟ್ಟಿ ಎಲ್ಲ ತಟ್ಕೊಂಡು ಬೇಯಿಸ್ಕೊಂಡು ಇವಾಗ ನಾನು ಚಟ್ನಿನ ಹಾಕ್ಕೊಂಡು ತಿಂದೆ. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ, ಅಷ್ಟು ಚೆನ್ನಾಗಿತ್ತು ಚಟ್ನಿ. ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.